ನೋಡಿ, ಬಿ ಜೆ ಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕಡೆಗೂ ಹೈಕಮಾಂಡ್ ಒಂದು ಹೆಸರನ್ನು ಫೈನಲ್ ಮಾಡಿದೆ ವಿತ್ ಫಾರ್ಮುಲಾ, ಸುಮ್ಮನೆ ಮಾಡಿಲ್ಲ. ಯಾಕಂದರೆ ಆ ಕಡೆ ರೆಬಲ್ಸ್ ಟೀಮು ಒಪ್ಪಬೇಕು, ಈ ಕಡೆ ಯಡಿಯೂರಪ್ಪನವರು ಒಪ್ಪಬೇಕು, ವಿಜಯೇಂದ್ರ ಒಪ್ಪಬೇಕು, ಸಂಘದವರು ಒಪ್ಪಬೇಕು, ಹೈಕಮಾಂಡ್ಗೂ ಕೂಡ ಒಪ್ಪಿತಾಗಿರಬೇಕು. ಈ ರೀತಿಯ ಕ್ಯಾಂಡಿಡೇಟ್ ಬೇಕಿತ್ತು. ವಿಜಯೇಂದ್ರ ಅವ್ರನ್ನ ಒಪ್ಲಿಕ್ಕೆ ಇವ್ರು ಯಾರು ರೆಡಿ ಇರಲಿಲ್ಲ, ಯಡಿಯೂರಪ್ಪನವ್ರು ಬಿಡಕ್ಕೂ ರೆಡಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ಒಂದು ತೀರ್ಮಾನವನ್ನು ಮಾಡಲೇಬೇಕಿತ್ತು. ಆ ತೀರ್ಮಾನವನ್ನು ಈಗ ಮಾಡಿದ್ದಾರೆ. ಒಂದು ಸೂತ್ರವನ್ನು ಸಿದ್ಧಪಡಿಸಿ ಮಾಡಿದ್ದಾರೆ. ಎಲ್ಲರನ್ನು ಸಮಾಧಾನ ಮಾಡಬೇಕಿತ್ತಲ್ಲ, ಆ ಸವಾಲಿತ್ತಲ್ಲ. ಇಷ್ಟು ಟೈಮ್ ತಗೊಂಡ್ರು ಕೂಡ ಸಿ ಹೇಳ್ತಾರಲ್ಲ ಒಂದು ಮಾತು, ಮಳೆ ತಡವಾಗಿ ಬಂದರೂ ಜಡ್ದು ಬಂತು ಅಂತಾರೆ, ಆ ರೀತಿ ಆಗಿದೆ. ಬಹುಶಃ this is the best formula ಅನ್ಸುತ್ತೆ. ಇದನ್ನು ಬಿಟ್ಟು ಬೇರೆ ಏನು ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಯಾಕಂದರೆ ಆಸ್ಪಿರೆಂಟ್ಸ್ ಏನು ಕಡಿಮೆ ಇದ್ರಾ? ಒಬ್ಬರ ಇಬ್ಬರ, ಪ್ರತಿಯೊಬ್ಬರು ಆಸ್ಪಿರೆಂಟ್ಸೇ. ನೀವು ಯಾರನ್ನು ಬೇಕಾದ್ರೂ ತಗೊಳ್ಳಿ, ಅದು ಬೊಮ್ಮಾಯಿ ಅವ್ರನ್ನ ತಗೊಳ್ಳಿ, ಶೋಭಾ ಕರಂದ್ಲಾಜೆ ಅವ್ರನ್ನ ತಗೊಳ್ಳಿ, ಸೋಮಣ್ಣ ಅವ್ರನ್ನ ತಗೊಳ್ಳಿ, ಲಿಂಬಾವಳಿ ಅವ್ರನ್ನ ತಗೊಳ್ಳಿ, ಸುನಿಲ್ ಕುಮಾರ್ ಅವ್ರನ್ನ ತಗೊಳ್ಳಿ, ಸಿ ಟಿ ರವಿ ತಗೊಳ್ಳಿ, ಅರವಿಂದ್ ಬೆಲ್ಲದ್ ತಗೊಳ್ಳಿ, ಎಷ್ಟು ಜನ ಎಲ್ಲರೂ ಆಸ್ಪಿರೆಂಟ್ಸೇ. ಇದರ ನಡುವೆ ಎಲ್ಲರೂ ಒಪ್ಪುವಂಥ ಒಬ್ಬ ನಾಯಕನ್ನ ಪ್ರತಿಷ್ಠಾಪನೆ ಮಾಡಬೇಕಿತ್ತು. ಆ ಕಾರ್ಯದಲ್ಲಿ ಸಂಧಾನ ಸೂತ್ರ ಸಹಿತ ಯಶಸ್ವಿಯಾಗಿದೆ. ಹಾಗಾದರೆ ಯಾರವರು, ಏನದು ಸಂಧಾನ ಸೂತ್ರ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದ ಫೈಟ್ ಇತ್ತಲ್ಲ, ಆ ಕಡೆ ವಿಜಯೇಂದ್ರ ಅವ್ರನ್ನ ಕೂರಿಸಿದ ನಂತರ ಇಳಿಸೋದು ಬಹಳ ಕಷ್ಟ ಆಗಿತ್ತು ಹೈಕಮಾಂಡ್ಗೆ. ಸಿ, ಯಾರನ್ನೇ ಆಗಲಿ ಕೂರ್ಸೋದು ಬಹಳ ಸುಲಭ, ಆದರೆ ಕೆಳಗಿಳಿಸೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ. ಯಾಕಂದರೆ ಕೇವಲ ಆ ವ್ಯಕ್ತಿಯ ಪ್ರಶ್ನೆ ಆಗಿ ಉಳಿದಿರೋಲ್ಲ, ಅಲ್ಲೇನಾಗುತ್ತೆ, ಒಂದು ಸಮುದಾಯ ಅಂತ ಬರುತ್ತೆ. ಹಾಗೆ ಒಂದು ಸಮುದಾಯ ಅಂತ ಬಂದಾಗ ಆ ಸಮುದಾಯದ ಸೆಂಟಿಮೆಂಟ್ಸ್ಗೆ ಹರ್ಟ್ ಆಗದ ರೀತಿಯಲ್ಲಿ ತೀರ್ಮಾನ ತಗೋಬೇಕಲ್ಲ, ಅದು ಸವಾಲಿತ್ತು. ಹಾಗಂತೇಳಿ ಲಿಂಗಾಯತ ಸಮುದಾಯದಿಂದ ಯಾರು ಇರಲಿಲ್ಲ ಅಂತ ಏನಲ್ಲ. ವಿಜಯೇಂದ್ರ ಅವ್ರನ್ನ, ಯಡಿಯೂರಪ್ಪನವ್ರನ್ನ ಬಹುಶಃ ಖಂಡತುಂಡವಾಗಿ ವಿರೋಧಿಸ್ತಾ ಇದ್ದಂಥ ಯತ್ನಾಳ್ ಪಂಚಮಸಾಲಿ ಲಿಂಗಾಯತ ತೆಗೆದು ಹೊರಗೆ ಹಾಕ್ಬಿಟ್ರು, ಉಚ್ಚಾಟನೆ ಮಾಡಿಬಿಟ್ರು, ಕೇರೆ ಮಾಡಲಿಲ್ಲ. ಸಿ, ಅವಾಗೇನಿಸ್ತು, ಓ ವಿಜಯೇಂದ್ರ ಜೊತೆ ಭಾಳ ಗಟ್ಟಿಯಾಗಿದೆ ಹೈಕಮಾಂಡ್, ಇನ್ನು ಡಿಸ್ಟರ್ಬ್ ಮಾಡೋದಿಲ್ಲ, ಅವ್ರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಕಂಟಿನ್ಯೂ ಮಾಡ್ತಾರೆ ಅಂತ ಅಂದ್ಕೊಂಡ್ರು. ಆದರೆ ಆಗ ಮಾಡಲಿಲ್ಲ ಅವರು, ತಕ್ಷಣಕ್ಕೆ ಹಾಗೆ ಮಾಡಲಿಲ್ಲ. ಯಾಕಂದರೆ ಒಂದು ವೇಳೆ ಆ ರೀತಿ ಏಕಾಏಕಿ ತೀರ್ಮಾನ ಮಾಡಿಬಿಟ್ಟಿದ್ರೆ B J P vertically split ಆಗುವಂಥ ಸಾಧ್ಯತೆ ನಿಚ್ಚಳವಾಗಿತ್ತು. ಯಾಕಂದರೆ ಸಿ, ಒಬ್ಬರ ಇಬ್ಬರ ಎಲ್ಲ ಸೀನಿಯರ್ಸು ಒಂದು ಕಡೆ ಆಗಿಬಿಟ್ಟಿದ್ರು. ಇನ್ ಫ್ಯಾಕ್ಟ್ ಯಾರು ನ್ಯೂಟ್ರಲ್ ಅಂತ ಇದ್ರಲ್ಲ ಅವರು ಕೂಡ ವಿಜೇಂದ್ರ ವಿರೋಧಿ ಬಣದ ಜೊತೆ ನಿಂತುಬಿಟ್ರು. ಆಗ ಅನಿವಾರ್ಯ ಆಯಿತು ಯಡಿಯೂರಪ್ಪನವರಿಗೂ ಕೂಡ, ಇಲ್ಲಪ್ಪ ಏನೋ ಒಂದು ತೀರ್ಮಾನ ಮಾಡಲೇಬೇಕಂತ ಅನಿವಾರ್ಯತೆ ಬರ್ತಾ ಇದೆ ಅನ್ನೋದು ಅವರಿಗೂ ಅರ್ಥ ಆಯಿತು. ಹೈಕಮಾಂಡ್ ಕೂಡ ಒತ್ತಡವನ್ನು ಹೇರ್ತು. ವಿಜಯೇಂದ್ರ ಅವರು ಕೂಡ ಎಲ್ಲ ಸಂಧಾನ ಸಭೆಗಳಾದಮೇಲೆ ಅಲ್ಲಿಂದ ಜೋಶಿ ಅವರು ಬಂದು ಅವ್ರ ಮಾತುಕತೆ ನಡೆಸಿ, ಸೋಮಣ್ಣ ಬಂದು ಅವ್ರ ಮಾತುಕತೆ ನಡೆಸಿ, ಎಲ್ಲ ಆದ ನಂತರವೂ ಇವ್ರು ಯಾರು ಒಪ್ಪೋದಿಲ್ಲ ನನ್ನ ಅಂತಲೇ ಅರ್ಥ ಆದಮೇಲೆ ಆಲ್ಟರ್ನೇಟಿವ್ ಏನು ಅಂತಲೇ ಆಲೋಚನೆ ಮಾಡಲೇಬೇಕಾಗಿತ್ತು. ಯಾಕಂದರೆ ಸಿ, ಅವರೆಲ್ಲರನ್ನೂ ಎದುರು ಹಾಕೊಂಡು ಪಾರ್ಟಿ ತಗೊಂಡು ಹೋಗೋದು ಅಷ್ಟು ಸುಲಭ ಇರಲಿಲ್ಲ.
ಆಗ ಸ್ವತಃ ಹೈಕಮಾಂಡ್ ಈ ಫಾರ್ಮುಲನ ಕೊಡ್ತು. ಏನು ಅಂತ ಹೇಳಿ ಕೇಳಿ, ಒಬ್ಬ ವಿಜಯೇಂದ್ರಗಿರೋದೇನು, ಸಿ ಎಲ್ರಿಗೂ ಗೊತ್ತಿರೋದು ಅವ್ರಿಗೇನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಅವ್ರ ಗುರಿ. ಆಯ್ತಪ್ಪ, ನಿನಗೆ ಮುಖ್ಯಮಂತ್ರಿಗೆ ಕಾಂಪಿಟೇಟರ್ ಬರಬಾರ್ದಲ್ವಾ, ಆ ಕೇರ್ನ ನಾವು ತಗೋತೀವಿ ಅಂತ ಹೇಳಿದ್ರು. ವಿಜಯೇಂದ್ರ ಅವರು ತಾನು ಸಿ ಎಂ ಆಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯನ್ನೇನು ಇಟ್ಕೊಂಡಿದ್ದಾರೆ, ಯಡಿಯೂರಪ್ಪನವ್ರು ಏನು ಆ ಕನಸನ್ನು ಕಾಣ್ತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ತನ್ನ ಮಗನನ್ನ ಪಟ್ಟದಲ್ಲಿ ಕೂರಿಸ್ಬೇಕು ಅನ್ನೋದು ಸರಿ, ಅದಕ್ಕೆ ನಿನಗೆ ಅಡ್ಡಿ ಆಗಬಾರ್ದಲ್ವಾ, ಒಬ್ಬ ಕಾಂಪಿಟೇಟರ್ ಅಂತಲೇ ಅಲ್ಲಿರಬಾರ್ದು ಅಲ್ವಾ, ಸಿ ಆ ರೀತಿಯ ಕಾಂಪಿಟೇಟರ್ನ ನಾವು ತರೋದಿಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ಬಹುತೇಕ ಈ ಕಟ್ಟ ಕಡೆ ಹಂತದಲ್ಲಿ ಇನ್ನೇನು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನಾನು ಕಂಟಿನ್ಯೂ ಆಗೋದಿಲ್ಲ ಅನ್ನೋದೇ ಆದರೆ which is best option ಅಂತ ಥಿಂಕ್ ಮಾಡ್ತಾರೆ. ಆಗ ಈ ಆಯ್ಕೆ ಅವರಿಗೆ ಬೆಸ್ಟ್ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಮತ್ತೆ ಕೆಲವು ಆಫರ್ ಕೊಟ್ಟರು ಅವರು, ಪಾಪ ನಿನ್ನ ರಾಜ್ಯಾಧ್ಯಕ್ಷ ಸ್ಥಾನ ತೆಗೆದು ನಿನ್ನೇನು ಖಾಲಿ ಕೂರಿಸೋದಿಲ್ಲ, ನಿನಗೂ ಕೂಡ ಒಂದು ಆಯಕಟ್ಟಿನ ಸೂಕ್ತವಾದ ಸ್ಥಾನಮಾನವನ್ನು ಕೊಡ್ತೀವಿ ಅಂತೇಳಿ. ಸಿ ಹಲವು ಆಪ್ಷನ್ಸ್ ಇರುತ್ತಲ್ಲ, ಕಾರ್ಯಾಧ್ಯಕ್ಷನಾಗಿ ಮಾಡ್ಬೋದು, ಇಲ್ಲಾಂದರೆ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡ್ಬೋದು, ಈ ರೀತಿಯಲ್ಲಿ ಅವಕಾಶಗಳಿರುತ್ತಲ್ಲ, ಆ ರೀತಿಯ ಒಂದು ಅವಕಾಶವನ್ನೇ ಹೇಳಿದ್ರು. ನಾನು ಹೇಳ್ತೀನಿ ಯಾವುದು ಅಂತ ಕೂಡ. ಅದರ ಜೊತೆಗೆ ರಾಘವೇಂದ್ರಗೆ ಕೇಂದ್ರ ಸಚಿವ ಸ್ಥಾನದ ಆಫರ್ನು ಕೂಡ ಕೊಟ್ಟರು. ಬಹುಶಃ ರಾಘವೇಂದ್ರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಬೇಕಿದ್ರೆ ಅವರು ಕೇಂದ್ರ ಸಚಿವರಾಗಬೇಕಿತ್ತು. ಆಗಲೇ ಓಪನ್ ಆಫರ್ ಇತ್ತು, ಆಗ ಯಡಿಯೂರಪ್ಪನವ್ರು ಒಪ್ಪಲಿಲ್ಲ, ಅದಕ್ಕೆ ಅವರು ಸುತಾರಾಮ್ ಒಪ್ಪಲಿಲ್ಲ. ನಾನು ಹೇಳಿದವ್ರು ಸಿ ಎಂ ಆಗಬೇಕು ಹಾಗೂ ಟಿಕೆಟ್ ಹಂಚಿಕೆಯಲ್ಲಿ ನನ್ನ ಪಾತ್ರ ಇರಬೇಕು, ಅದೇ ಅವರ ಪ್ರಯಾರಿಟಿ ಆಗಿತ್ತು. ವಿಜಯೇಂದ್ರ ಭವಿಷ್ಯದ ದೃಷ್ಟಿಯಿಂದ ಅವರು ಆ ರೀತಿ ಆಗ ತೀರ್ಮಾನವನ್ನು ಮಾಡಿದರು. ಹೀಗಾಗಿ ಆಗ ರಾಘವೇಂದ್ರ ಕಾಲು ಬುಡಕ್ಕೆ ಬಂದಿತ್ತು. ಆದರೆ ಯಡಿಯೂರಪ್ಪನವರು ಹಾಗೂ ಕುಟುಂಬದವರೆಲ್ಲ ಬೇಡ ಈಗ ಅಂತ ಹೇಳಿದ್ರಿಂದ ಅವ್ರು ಒಪ್ಕೊಂಡ್ರು ಅದನ್ನು. ಈಗ ಒಂದು ಸೆಕೆಂಡ್ ಅವರಿಗೆ ಅವಕಾಶವನ್ನು ತೆರೆದಿಟ್ಟಿದ್ದಾರೆ. ಹಾಗೆ ಯಡಿಯೂರಪ್ಪನವರು ಟಿಕೆಟ್ ಹಂಚಿಕೆಯಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಾವು ತೆಗೆದುಕೊಳ್ತೇವೆ, ನಿಮ್ಮ ಅಭಿಪ್ರಾಯವನ್ನು ಪಡೆದೇ ಟಿಕೆಟ್ನ ಫೈನಲ್ ಮಾಡೋದು ಅನ್ನೋದನ್ನು ಕೂಡ ಕೊಟ್ಟರು. ಅಂದರೆ ಹೇಗಾದರೂ ಸಮಾಧಾನ ಮಾಡಬೇಕಲ್ಲ, ಈಗ ಅವ್ರನ್ನ ಒಪ್ಪಿಸ್ಕೊಂಡೇ ಹೋಗ್ಬೇಕಲ್ಲ, ಎಲ್ಲರೂ ಒಪ್ಪುವಂಥ ನಾಯಕ ಆಗಬೇಕಲ್ಲ. ಅದಕ್ಕಿಂತ ಬಹಳ ಮುಖ್ಯ ಏನು ಗೊತ್ತಾ, ಈಗ ರೆಬಲ್ಸ್ ಟೀಮಲ್ಲಿ ಯಾರೆಲ್ಲ ಈಗ ಓಪನ್ ಆಗಿದ್ದಾರಲ್ಲ ಅವ್ರು ಯಾರನ್ನೂ ಮಾಡಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ಲಿಂಬಾವಳಿ ಆಗಲಿ ಅಥವಾ ಸಿದ್ದೇಶ್ವರ ಆಗಲಿ, ಜೊಲ್ಲೆ ಆಗಲಿ, ಅವ್ರು ಯಾರು ಕೂಡ ಆಗೋದಿಲ್ಲ, ಪ್ರತಾಪ್ ಸಿಂಹ ಇವ್ರು ಯಾರು ಆಗೋದಿಲ್ಲ ಅನ್ನೋದು, ಅದು ಅವರಿಗೊಂದು ನಿಟ್ಟುಸಿರು ಬಿಡಂಗಾಯಿತು. ವಿರೋಧಿಗಳು ಬಂದು ಕೂತ್ಬಿಟ್ರೆ ಇನ್ನೂ ಕಷ್ಟ ಅಂತೇಳಿ. ಜೊತೆಗೆ ರೇಣುಕಾಚಾರ್ಯ ಅವ್ರನ್ನ ಉಚ್ಚಾಟನೆ ಮಾಡೋಕಿತ್ತು ಅಂತ ಇತ್ತಲ್ಲ, ಇಲ್ಲ ಅವ್ರನ್ನೂ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಅದು ಅವರಿಗೊಂದು ಇಲ್ಲಪ್ಪ ನನ್ನ ಬೆಂಬಲಿಗರಿಗೆ ಏನು ಹೊಡೆತ ಬೀಳಲ್ಲ ಅನ್ನೋದು ಒಂದು ಸಮಾಧಾನ ಕೊಡುವಂಥ ಅಂಶ ಆಯಿತು. ಅಂದರೆ ಇವೆಲ್ಲವೂ ಫಾರ್ಮುಲಾ ಅವ್ರನ್ನ ಸುಮ್ಮನೆ ಅಲ್ಲ, ಸಮಾಧಾನ ಮಾಡಲಿಕ್ಕೆ ಏನೆಲ್ಲ ಮಾಡಬಹುದೋ ಎಲ್ಲವನ್ನು ಮಾಡಿದ ನಂತರವೇ ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೆಸರನ್ನು ಫೈನಲ್ ಮಾಡಿರೋದು. ಸೊ ಇವೆಲ್ಲವನ್ನೂ ಮೀಟ್ ಮಾಡುವಂತಹ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತಹ ಮತ್ತೊಂದು ಸವಾಲಿತ್ತಲ್ಲಿ ಏನು ಗೊತ್ತಾ, ಸಿ ಬರೀ ರಾಜ್ಯಾಧ್ಯಕ್ಷರನ್ನ ಅನೌನ್ಸ್ ಮಾಡಿದ್ರೆ ಆಗೋದಿಲ್ಲ, ಜೆ ಡಿ ಎಸ್ ಜೊತೆ ಮೈತ್ರಿ ಜೊತೆ ಹೋಗ್ಬೇಕಲ್ಲ. ಹಾಗೆ ಜೆ ಡಿ ಎಸ್ ಜೊತೆ ಮೈತ್ರಿಯಲ್ಲಿ ಹೋಗಬೇಕಿದ್ರೆ ದೇವೇಗೌಡರ ಜೊತೆ, ಕುಮಾರಸ್ವಾಮಿಯವ್ರ ಜೊತೆ ಒಳ್ಳೆ ರ್ಯಾಪೋ ಇರುವಂಥ ನಾಯಕರು ಕೂಡ ಆಗಬೇಕಾಗಿತ್ತು.
ಸಿ ನಾನು ಹೇಳಿದ್ನಲ್ಲ, ಈಗ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ರು ಅನ್ನೋದನ್ನು ನಾನು ನಿಮಗೆ ಹೆಸರು ಹೇಳ್ದೆ. ಸಿ ದೊಡ್ಡ ಲಿಸ್ಟೇ ಇದೆ, ನಾನು ನಿಮಗೆ ಅದನ್ನು ಹೇಳಬಲ್ಲೆ. ನೋಡಿ, ಒಬ್ಬರ ಇಬ್ಬರ ಬಸವರಾಜ ಬೊಮ್ಮಾಯಿಯವರು ಸ್ವತಃ ಆಸ್ಪಿರೆಂಟ್ ಇದ್ದರು. ಇತ್ತೀಚೆಗೆ ಯಡಿಯೂರಪ್ಪನವರು ಅವ್ರನ್ನ ತೀವ್ರವಾಗಿ ವಿರೋಧ ಮಾಡಿದ್ರು, ಅವ್ರನ್ನ ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಸೈಡಿಗೆ ಹೋಯ್ತು ಅವ್ರ ಹೆಸರು. ಅದು ಬಿಟ್ಟರೆ ಶೋಭಾ ಕರಂದ್ಲಾಜೆ ಅವರು one of the aspirant, Sriramulu aspirant, C T Ravi was aspirant, R Ashok ನನ್ನ ಅಪೋಸಿಷನ್ನಿಂದ ತೆಗೆದಾದರೆ ನನ್ನ ರಾಜ್ಯಾಧ್ಯಕ್ಷ ಮಾಡಿ ಅಂತ ಕೇಳಿದರು, Ashwath Narayan was aspirant, Sunil Kumar, Arvind Bellad, ಭಾಳ ಜನ ಎಲ್ಲರೂ ಆಸ್ಪಿರೆಂಟ್ಸ್ ಹೆಂಗೆ ನೋಡ್ಲಿಕ್ಕೆ ಹೋದರೆ. ಸೊ ಇವರೆಲ್ಲರನ್ನೂ ಬಿಟ್ಟು ಒಬ್ಬರನ್ನ ಆಯ್ಕೆ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ಇತ್ತು. ಯಾಕಂದರೆ C C T Ravi, Sunil Kumar ಇವರೆಲ್ಲರೂ ಕೂಡ ಯಡಿಯೂರಪ್ಪನವರಿಗೆ ವಿಜಯೇಂದ್ರ ಕಾಂಪಿಟೇಟರ್ ಆಗ್ತಾರೆ ಅನ್ನೋ ಥರ. ಈವನ್ ಅಶ್ವಥ್ ನಾರಾಯಣ್ ಆಗಿರ್ಬೋದು, ಬೊಮ್ಮಾಯಿ ಆಗಿರ್ಬೋದು, ಇವರೆಲ್ಲ ವಿಜಯೇಂದ್ರ ಕಾಂಪಿಟೇಟರ್ ಅಲ್ಲಿ ನೋಡ್ತಾರೆ. ಹೀಗಾಗಿ ಇವರೆಲ್ಲರನ್ನು ಬಿಟ್ಟು ಒಬ್ಬರನ್ನ ಆಯ್ಕೆ ಮಾಡಬೇಕಂತ ಅನಿವಾರ್ಯ ಪರಿಸ್ಥಿತಿಗೂ ಈ ಫಾರ್ಮುಲಾ ಅವರಿಗೆ ಸೂಕ್ತ ಅನ್ನಿಸ್ತು. ಈಗ ಕೊಟ್ಟಂಥ ಹೆಸರು ಅವರಿಗೆ ಸರಿ ಅನ್ನಿಸ್ತು. ಬೇರೆ ಯಾರಲ್ಲ. ಮತ್ತೊಂದು ಕಾರಣ ಏನಂದರೆ, ಇವರು ಎಪ್ಪತ್ತೈದು ವರ್ಷದ ಗಡಿಯಲ್ಲಿರೋರು. ಹೀಗಾಗಿ ಎಪ್ಪತ್ತೈದು ವರ್ಷ ಆಗ್ತಿದ್ದಾಗೆ ಯಾವುದೇ ಆಯಕಟ್ಟಿನ ಸ್ಥಾನಮಾನ ಕೊಡೋದಿಲ್ಲ ಅನ್ನುವಂಥ ನಿಯಮವೇ ಇದೆ. ಹೀಗಾಗಿ ಯಾಕೆ ಹೆದರ್ಕತ್ತೀರಿ, ಇವ್ರನ್ನ ಈಗ ರಾಜ್ಯಾಧ್ಯಕ್ಷರನ್ನಾಗಿ ಕೂರ್ಸೋಣ, ಅವರೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಲಿ, ಮುಂದೆ ನಾವು ಪೂರ್ಣ ಬಹುಮತ ಪಡೆದ ನಂತರ ನಿಮ್ಮ ಮಗನೇ ಮಾಡ್ಲಿಕ್ಕಾದ್ರೆ ಮಾಡೋಣ, ಯಾಕೆ ತಲೆ ಕೆಡಿಸ್ಕೊತೀರಿ ಅನ್ನುವಂಥ ಭರವಸೆ ಸಿಕ್ಕ ನಂತರ ವಿ ಸೋಮಣ್ಣನವರ ಹೆಸರನ್ನು ಹೈಕಮಾಂಡ್ ಫೈನಲ್ ಮಾಡಿದೆ. ನೋಡಿ ಎಷ್ಟು ಟ್ರಿಕ್ಕಿಯಾಗಿ ಮಾಡಿದ್ದಾರೆ ಅಂತೇಳಿ. ನಾನು ಹೇಳಿದ್ನಲ್ಲ, ಬೇರೆ ಯಾರಾದರೂ ಇವ್ರು ಒಪ್ತಾ ಇರಲಿಲ್ಲ. ಸೋಮಣ್ಣ ಎಪ್ಪತ್ತೈದರ ಗಡಿ, ಅವ್ರು ಮತ್ತೆ ಹೇಳ್ಬಿಟ್ಟಿದಾರಂತೆ, ನನಗೇನು ಮುಖ್ಯಮಂತ್ರಿ ಆಗಬೇಕಾದಿಲ್ಲ, ಸಿ ಎಂ ಆಗಬೇಕು ಅಂತ ನಾನು ಯಾವ ಸ್ಥಾನಮಾನಕ್ಕೂ ಬರ್ತಾ ಇಲ್ಲ, ನನಗೆ ಸಿ ಎಂ ಸ್ಥಾನ ಬೇಡ, ಪಕ್ಷನ ಅಧಿಕಾರಕ್ಕೆ ತರ್ತೀನಿ, ಆಮೇಲೆ ಯಾರು ಬೇಕಾದರೂ ಸಿ ಎಂ ಆಗಪ್ಪ, ನೀವು ಯಾರು ಬೇಕಾದರೂ ಆಗಿ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಸೊ ಇವೆಲ್ಲವನ್ನು ಕನ್ಸಿಡರ್ ಮಾಡಿದ ನಂತರ ಬಹುಶಃ ಇಷ್ಟೆಲ್ಲ ಇದ್ದಾಗ ಯಡಿಯೂರಪ್ಪನವ್ರು ಒಪ್ಪಬೇಕಾಗುತ್ತೆ, ವಿಜಯೇಂದ್ರ ಕೂಡ ಒಪ್ಪಬೇಕಾಗುತ್ತೆ. ಆ ರೀತಿಯ ಫಾರ್ಮುಲಾ ರೆಡಿ ಮಾಡಿ ಈಗ ಸೋಮಣ್ಣವ್ರ ಹೆಸರನ್ನ ಫೈನಲ್ ಮಾಡಿದ್ದಾರೆ ಅನ್ನುವಂಥದ್ದು. ರೆಬಲ್ಸ್ ಟೀಮು ಕೂಡ ಸೋಮಣ್ಣ ಆದರೆ ನೋ ಅಂತ ಹೇಳಲ್ಲ. ನೋಡಿ ಹೇಗಿದೆ ಅಂದರೆ ನೀವು ಹೇಳ್ತೀನಿ, ಸೋಮಣ್ಣವ್ರನ್ನ ಬಿ ಜೆ ಪಿ ಕರ್ಕೊಂಬಂದಿದ್ದು ಯಡಿಯೂರಪ್ಪನವರೇ. ಅನಂತಕುಮಾರ್ ಅವರು ಹಿನ್ನೆಲೆಯಲ್ಲಿ ನಿಂತಿದ್ರು ಬಿಡಿ. ಅನಂತಕುಮಾರ್ ಅವರ ಅಂದರೆ ಅವರ ಪೊಲಿಟಿಕಲ್ ಬೆನಿಫಿಟ್ಗೆ ಕರ್ಕೊಂಡು ಬಂದಿದ್ದು, ನೋ ಡೌಟ್ ಇನ್ that. ಯಾಕಂದರೆ ಅವರು ಪ್ರತಿನಿಧಿಸುವ ಕ್ಷೇತ್ರಗಳು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಅನಂತಕುಮಾರ್ ಸ್ಪರ್ಧೆ ಮಾಡ್ತಾಯಿದ್ರು, ಅವ್ರಿಗೆ ಬೇಕಿತ್ತು. ಯಡಿಯೂರಪ್ಪನವರು ಕೂಡ ಒಪ್ಕೊಂಡ್ರು. ಅದಕ್ಕೆ ಯಡಿಯೂರಪ್ಪನವರು ನೋಡಿ ಎಷ್ಟು ಗಟ್ಟಿಯಾಗಿ ನಿಂತರು ಅಂದರೆ, ಸೋಮಣ್ಣ ಸೋತರು ಅವ್ರನ್ನ ಎಮ್ ಎಲ್ ಸಿ ಮಾಡಿ ಮಿನಿಸ್ಟರ್ ಮಾಡಿದ್ರು. ಅಂದರೆ ಮಿನಿಸ್ಟರ್ ಮಾಡಿ ಆಮೇಲೆ ಎಮ್ ಎಲ್ ಸಿ ಮಾಡಿದ್ರು. ಫಸ್ಟ್ ಸೋತ್ಬಿಟ್ರು ಅವ್ರು, ಮಿನಿಸ್ಟರ್ ಮಾಡಿಬಿಟ್ಟಿದ್ರು, ಕಡೆಗೆ ಎಮ್ ಎಲ್ ಸಿ ಮಾಡಿದ್ರು ಅವ್ರನ್ನ ಎಮ್ ಎಲ್ ಎ ಸೋತಿದ್ದಕ್ಕೆ. ಅದು ಕೂಡ ಪ್ರಿಯಾಕೃಷ್ಣ ಎದುರುಗಡೆ, ಪ್ರಿಯಾಕೃಷ್ಣ ಅವರ ಮೊಟ್ಟ ಮೊದಲ ಚುನಾವಣೆ ಅದು, ಆ ಉಪಚುನಾವಣೆ. ಪ್ರಿಯಾಕೃಷ್ಣ ಎದುರುಗಡೆ ಸೋಮಣ್ಣ ಸೋತಿದ್ರು. ಸೊ ಆದರೂ ಬಿಡಲಿಲ್ಲ ಅವ್ರನ್ನ. ಹಾಗಿತ್ತು. ಕಡೆ ಕಡೆಗೆ ಹೇಗಾಯಿತು ಅಂದರೆ, ಸೋಮಣ್ಣ ಅವ್ರನ್ನ ಯಡಿಯೂರಪ್ಪನವರು ಅನಂತಕುಮಾರ್ ಅವರ ಹ್ಯಾಂಡಲ್ಲಿ ಕನ್ಸಿಡರ್ ಮಾಡಿಬಿಟ್ರು. ಅವರಿಬ್ಬರ ನಡುವೆ ಕಂದಕ ಶುರು ಆಯಿತು. ಅದು ಇತ್ತೀಚಿನ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯವರೆಗೂ ಕೂಡ ಯಾವ ರೀತಿ ಬಂತು ಅಂತ ನೀವು ನೋಡಿದಿರಿ.
ಅಲ್ಲಿ ಎರಡೂ ಕೂಡ ಸೋಲಿಕ್ಕೆ, ವರುಣ ಮತ್ತು ಚಾಮರಾಜನಗರ, ಅದು ಕೂಡ ಸೋಮಣ್ಣವರು ವಿಜಯೇಂದ್ರ ವಿರುದ್ಧ ಈಗಾಗಲೇ ಕಿಡಿಕಾರಿದ್ದೆಲ್ಲ ಹಿಂದೆ ನೋಡಿದಿರಿ ನೀವು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸೋಮಣ್ಣವರು ಅಗೇನ್ ಸ್ಪರ್ಧೆ ಮಾಡಿದ್ರು, ಅಮಿತ್ ಶಾ ಅವರ ಇಚ್ಛೆಯಂತೆ ಗೆದ್ದರು, ಕೇಂದ್ರ ಸಚಿವರು ಕೂಡ ಆದರು. ಈಗ ಬಹುಶಃ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಬೇರೆ ಎಲ್ಲರಿಗಿಂತ ಇವರು ಬೆಟರ್ ಅನ್ನುವಂಥ ತೀರ್ಮಾನಕ್ಕೆ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಕೂಡ ಒಪ್ಕೊಳ್ಬೇಕಾಗ್ಬೋದು. ಮತ್ತು ಇವರಿಗೆ ಆಲ್ಟರ್ನೇಟಿವ್ ಸ್ಥಾನಮಾನಗಳನ್ನ ಕೊಡೋದ್ರಿಂದ ಕೂಡ ಇದು ಒಪ್ಪಿತ ಆಗ್ಬೋದು ಅಂತೇಳಿ ಈ ರೀತಿಯ ಒಂದು ಫಾರ್ಮುಲಾನ ಈಗ ಬಿ ಜೆ ಪಿ ರೆಡಿ ಮಾಡಿದೆ, ಹೈಕಮಾಂಡ್ ತೀರ್ಮಾನವನ್ನು ಮಾಡಿದೆ. ಬಹುಶಃ ಇದನ್ನು ಬಿಟ್ಟರೆ ಬೇರೆ ಯಾವ ಆಪ್ಷನ್ ಇಲ್ಲ ಹೇಳ್ತೀನಿ ಕೇಳಿ. ಬೇರೆ ಯಾರನ್ನು ಇವರು ಒಪ್ಪೋದು ಇಲ್ಲ, ಅದಾಗೋದು ಇಲ್ಲ. ಮತ್ತು ಎಲ್ಲರೂ ಕೂಡ ಇನ್ನೂ ಸುದೀರ್ಘ ಭವಿಷ್ಯವನ್ನು ನೋಡ್ತಾ ಇರೋರು ರಾಜಕಾರಣದಲ್ಲಿ. ಆದರೆ ಸೋಮಣ್ಣವ್ರದ್ದು ಹಾಗಲ್ಲ, ಎಪ್ಪತ್ತೈದು ವರ್ಷ. ಹೀಗಿರುವಾಗ ಅವರೇನು ಯಾವುದೇ ಆಯಕಟ್ಟಿನ ಸ್ಥಾನಮಾನದಲ್ಲಿ ಕೂರೋದಿಲ್ಲ ಅನ್ನುವ ಕಾರಣಕ್ಕಾಗಿ ಆದರೂ ಒಪ್ಕೊಳ್ಬೋದು. ಸರಿಯಪ್ಪ, ಇನ್ನೆರಡು ವರ್ಷ ಇನ್ನೆರಡು ವರ್ಷ ಎಲೆಕ್ಷನ್ ಇದೆ, ಎಲೆಕ್ಷನ್ ಆದಮೇಲೆ ನಾನು ನನ್ನ ದಾರಿ ನೋಡ್ಕೋತೀನಿ ಅಂತ ಹೇಳ್ಬೋದು. ಯಡಿಯೂರಪ್ಪನವ್ರಿಗೂ ಎಪ್ಪತ್ತೇಳು ವರ್ಷದವರೆಗೂ ಕೊಟ್ಟಿದ್ರಲ್ಲ, ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ಅವಕಾಶ ಕೊಟ್ಟಿದ್ರಲ್ಲ, ಅದೇ ಮಾನದಂಡದ ಅಡಿಯಲ್ಲಿ ಅಂತೇಳಿ ಹೇಳ್ಬೋದು. ಹೀಗಾಗಿ ಒಪ್ಕೊಳ್ಬೋದು, ಬೇರೆ ಎಲ್ಲರಿಗಿಂತ ಇವರು ಬೆಟರ್ ಅಂತೇಳಿ. ಮತ್ತು ಹೈಕಮಾಂಡ್ನ ಒಂದು ಭರವಸೆ ಇರೋದ್ರಿಂದ ಬಹುತೇಕ ಸೋಮಣ್ಣವರ ಹೆಸರನ್ನ ರಾಜ್ಯಾಧ್ಯಕ್ಷನಾಗಿ ಘೋಷಣೆ ಮಾಡ್ತಾರೆ. ಅಲ್ಲಿಗೆ ರಾಜ್ಯಕ್ಕೆ ಸೋಮಣ್ಣ, ಕೇಂದ್ರಕ್ಕೆ ರಾಘಣ್ಣ. ಯಾರು? ವಿಜಯೇಂದ್ರ ಅವರ ಅಣ್ಣ ರಾಘವೇಂದ್ರ ಅವರು ಕೇಂದ್ರ ಸಚಿವರಾಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು. ಬಹುಶಃ ಈ ಫಾರ್ಮುಲಾ ಬಹುತೇಕ ಒಪ್ಪಿಗೆ ಆಗುವಂಥ ಸಾಧ್ಯತೆ. ಮತ್ತು ಸೋಮಣ್ಣ ಒಂದಿಷ್ಟೆಲ್ಲ ಕೆಲಸ ಮಾಡಿ ತೋರಿಸ್ತಾ ಇದ್ದಾರೆ. ರೆಡ್ಡಿ ರಾಮುಲು ನಡುವೆ ಸಂಧಾನ ಮಾಡಿಸ್ತಾ ಇರುವಂಥದ್ದು, ರೇಣುಕಾಚಾರ್ಯ ಜೊತೆ ಹೋಗಿ ಮಾತಾಡಿ ಅವ್ರನ್ನ ವಿಶ್ವಾಸಕ್ಕೆ ಪಡೆದಿರುವಂಥದ್ದು. ಹಾಗೆ ನೋಡಿ, ಯತ್ನಾಳ್ ಅವ್ರನ್ನು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಪಾರ್ಟಿಗೆ ತರಬೇಕಂತ ಅನಿವಾರ್ಯತೆ ಬಂದರೆ ಸೋಮಣ್ಣ ಅವರಿಂದ ಸಾಧ್ಯ. ಈಶ್ವರಪ್ಪನವ್ರನ್ನ ವಾಪಸ್ ತರಲಿಕ್ಕೂ ಕೂಡ ಅವರಿಂದನೇ ಸಾಧ್ಯ ಅನ್ನೋದು. ಮತ್ತು ಈಗಾಗಲೇ ಜಿಲ್ಲಾವಾರು ಪ್ರವಾಸ ಸಂಘಟನೆಲ್ಲ ಅವರು ಶುರು ಮಾಡಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನ ಭೇಟಿಯಾಗಿದ್ದಾರೆ. ಅವರೇ ಕರ್ನಾಟಕದಲ್ಲಿ ಈಗ ರಾಜ್ಯಾಧ್ಯಕ್ಷ ಚುನಾವಣೆ ಆಗೋದಿದ್ದರೆ ಚೌಹಾಣ್ ಅವರೇ ಬಂದು ಎಲೆಕ್ಷನ್ ಮಾಡೋದು, ಅವ್ರ ಜೊತೆ ಕೂಡ ಮಾತುಕತೆಯಲ್ಲಿ ನಡೆಸಿರೋದು ನೋಡಿದ್ರೆ ಬಹುತೇಕ ಸೋಮಣ್ಣವ್ರ ಹೆಸರು ಅನೌನ್ಸ್ ಆಗೋದಷ್ಟೇ ಬಾಕಿ ಅನ್ನುವ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. Is it better option? ನಿಮಗೇನು ಅನಿಸುತ್ತೆ? ಸೋಮಣ್ಣವರ ಆಯ್ಕೆ ಯಡಿಯೂರಪ್ಪನವ್ರ ದೃಷ್ಟಿಯಿಂದ, ರೆಬಲ್ ದೃಷ್ಟಿಯಿಂದ, ಬಿ ಜೆ ಪಿ ದೃಷ್ಟಿಯಿಂದ, ಸಂಘಟನೆ ದೃಷ್ಟಿಯಿಂದ, ಅನುಭವದ ದೃಷ್ಟಿಯಿಂದ, ಸಮುದಾಯದ ದೃಷ್ಟಿಯಿಂದ ಬೆಟರ್ ಅಂತ ಭಾವಿಸ್ತೀರಾ? ಅಥವಾ ಇಲ್ಲ ವಿಜಯೇಂದ್ರ ಅವರೇ ಕಂಟಿನ್ಯೂ ಆಗಬೇಕಿತ್ತು ಅಂತೀರಾ? ಹಾಗಿದ್ದರೆ ವರ್ಟಿಕಲ್ ಸ್ಪ್ಲಿಟ್ ಆಗ್ಬೋದಿತ್ತಲ್ಲ, ಪಾರ್ಟಿ ವರ್ಟಿಕಲಿ ಸ್ಪ್ಲಿಟ್ ಆಗುವಂಥ ಸಾಧ್ಯತೆ ಇತ್ತು. ಅಥವಾ ಬೇರೆ ಯಾರಾದರೂ ಬೆಟರ್ ಆಯ್ಕೆ ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.